ಒಂದು ಏಜಿಗೂ ಮುಂಚೆನೇ ತುಂಬಾ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಇವತ್ತು ನಾನು ತೋರಿಸುವಂಥ ಈ ಒಂದು ಸಿಂಪಲ್ ಮನೆಮದ್ದನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ಒಂದೇ ವಾಶಲ್ಲಿ ನಿಮ್ಮ ತಲೆಯಲ್ಲಿ ಇರುವಂತಹ ಎಲ್ಲ ಬಿಳಿ ಕೂದಲು ಕೂಡ ಕಪ್ಪಾಗತ್ತೆ, ಅದು ಕೂಡ ಶಾಶ್ವತವಾಗಿ. ಇನ್ನು ತುಂಬ ಚಿಕ್ಕ ಏಜಿಗೆ ನಮಗೆ ವೈಟ್ ಹೇರ್ಸ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಮತ್ತೆ ನಿಮಗೆ ವೈಟ್ ಹೇರ್ಸ್ ಅನ್ನುವಂಥದ್ದು ಆಗೋದಿಲ್ಲ. ಇನ್ನು ಒಂದು ಏಜ್ ಆದಮೇಲೆ ನಮಗೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ ಅಂದರೆ ಖಂಡಿತವಾಗ್ಲೂ ಅದು ಕೂಡ ಕಪ್ಪಾಗುತ್ತೆ. ಜೊತೆಗೆ ತುಂಬ ದಿನಗಳವರೆಗೆ ಆ ಒಂದು ಕೂದಲು ಕಪ್ಪಾಗಿ ಹಾಗೇ ಇರುತ್ತೆ. ಜೊತೆಗೆ ಮತ್ತೆ ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ವೈಟ್ ಹೇರ್ಸ್ ಆಗೋದು ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ಈ ಒಂದು ಮನೆಮದ್ದನ್ನು ನೀವು ಹಚ್ಕೊಳ್ಳೋದ್ರಿಂದ ಗ್ರೋತ್ ತುಂಬಾ ಚೆನ್ನಾಗಾಗತ್ತೆ. ವಯಸ್ಸಾದರೂ ಕೂಡ ನಿಮ್ಮ ತಲೆಯಲ್ಲಿ ಒಂದೇ ಒಂದು ಬಿಳಿ ಕೂದಲು ಕೂಡ ಕಾಣೋದಿಲ್ಲ. ಬರುವಂತಹ ಹೊಸದಾಗಿ ಬರುವಂತಹ ಏನು ಕೂದಲಿರುತ್ತೆ ಅದೆಲ್ಲ ಕೂಡ ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ 80 ಅಲ್ಲ 90 ವರ್ಷ ಆದರೂ ಕೂಡ ಕೂದಲನ್ನು ಕಪ್ಪಾಗಿಸುವಂಥ ಒಂದು ಸೂಪರ್ ಮನೆಮದ್ದು ಅಥವಾ ಒಂದು ಸೂಪರ್ ಟಿಪ್ಸನ್ನು ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮಗೇನಾದರೂ ಈ ರೀತಿ ವಿಡಿಯೋಗಳು ಇಷ್ಟ ಆಗ್ತಾ ಇತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಮ್ಮ ಅಡುಗೆ ಮನೆಯಲ್ಲಿ ಕಾಫಿ ಪುಡಿ ಅಂತೂ ಇದ್ದೇ ಇರುತ್ತೆ. ಇಲ್ಲ ಅಂದರೆ ಒಂದು 2 ಪ್ಯಾಕೆಟಷ್ಟು ಅಥವಾ ಒಂದು 2 ಟೀ ಸ್ಪೂನಷ್ಟು ನಾವು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ತೊಗೊಂಡ್ರೆ ಆಯಿತು. ಇನ್ನು ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಐರನ್ ಪಾತ್ರೆ ಅಥವಾ ಕಬ್ಬಿಣದ ಬಾಣಲೆಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಮಾಡ್ಕೊಳ್ಳೋದ್ರಿಂದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಜೊತೆಗೆ ಅದು ತುಂಬ ಸಮಯಗಳವರೆಗೆ ಇರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಕಬ್ಬಿಣದ ಬಾಣಲೆಯನ್ನು ತೊಗೊಂಡಿದ್ದೀನಿ. ಹೆಚ್ಚಾಗಿ ಈ ರೀತಿ ರೆಮಿಡಿಗಳನ್ನು ಮಾಡ್ಕೊಳ್ಳೋದಕ್ಕೆ ಐರನ್ ಪಾತ್ರೆನೇ ಬಳಸಬೇಕು. ಇದರಿಂದ ಒಳ್ಳೆ ಬಣ್ಣ ಬರುತ್ತೆ, ತುಂಬ ಸಮಯಗಳವರೆಗೆ ಇರುತ್ತೆ. ಹಾಗಾಗಿ ಆನಂತರ ನಾನಿಲ್ಲಿ ತೊಗೊಂಡಿರುವಂಥ ಇನ್ಸ್ಟೆಂಟ್ ಕಾಫಿ ಪೌಡರ್ ಏನಿತ್ತು ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕಾಫಿ ಪೌಡರ್ ಹಾಕೊಳ್ಳೋದ್ರಿಂದ ಕೂದಲಿಗೆ ಒಳ್ಳೆ ಬಣ್ಣ ಬರುತ್ತೆ, ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ. ಜೊತೆಗೆ ಏನು ತುಂಬ ವೈಟ್ ಹೇರ್ಸ್ ಇರುತ್ತೆ ಅದ್ರ ಮೇಲ್ಗಡೆ ನಿಮಗೆ ಕೂದಲು ಮತ್ತೆ ಕಪ್ಪಾಗಿ ಬೆಳೀಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದನ್ನು ಇದು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಹೆಚ್ಚಿಸುವಂತೆ ಮಾಡುತ್ತೆ. ಹಾಗಾಗಿ ಉದ್ರೋದು ಕೂಡ ಕಡಿಮೆ ಆಗಿ ಅಲ್ಲಿ ಕೂದಲು ಸ್ಟ್ರಾಂಗ್ ಆಗಿ ಬಲಿಷ್ಠವಾಗಿ ಬೆಳೀಲಿಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಅಲ್ಲದೆ ಒಳ್ಳೆ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ ಕೂದಲು. ಹಾಗಾಗಿ ನಾನಿಲ್ಲಿ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಇಲ್ಲ ಅಂದರೆ ನೀವು ಮಾಮೂಲಿ ಕಾಫಿ ಪೌಡರ್ ಏನಿರುತ್ತೆ ಫಿಲ್ಟರ್ ಕಾಫಿ, ಅದನ್ನು ಕೂಡ ಒಂದು 2 ಟೀ ಸ್ಪೂನಷ್ಟು ತೊಗೊಳ್ಬೋದು. ನಂತರ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕರಿಬೇವಿನ ಎಲೆ ಇರುತ್ತಲ್ಲ, ಅದನ್ನು ನೀವು ಬಿಸಿಲಿಗಾದರೂ ಒಣಗಿಸ್ಕೊಳ್ಬೋದು ಅಥವಾ ಹಂಚಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಗರ್ಗರಿಯಾಗಿ ಆಗುತ್ತೆ. ಅದನ್ನು ಪೌಡರ್ ಮಾಡಿ ಇಟ್ಕೊಳ್ಬೋದು. ಇನ್ನು ತುಂಬ ಒಳ್ಳೆಯದು ಅಂದರೆ ನೀವು ಬಿಸಿಲಿನಲ್ಲಿ ಒಣಗಿಸಿರೋಂಥ ಏನು ಕರಿಬೇವಿನ ಎಲೆಗಳಿರುತ್ತೆ ಅದನ್ನು ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲ ಒಂದು ಆಯಿಲ್ಗಳು, ಹೇರ್ ಮಾಸ್ಕು ಎಲ್ಲದರಲ್ಲೂ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಕಪ್ಪಾಗಿ ಇರಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಕರಿಬೇವಿನ ಎಲೆಯ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದು ಕೂದಲನ್ನು ಶಾಶ್ವತವಾಗಿ ಕಪ್ಪಾಗಿಸುತ್ತೆ, ವೈಟ್ ಹೇರ್ಸ್ ಆಗೋದನ್ನು ತಡೆಗಟ್ಟಲಿಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಕರಿಬೇವು. ಹಾಗಾಗಿ ಜೊತೆಗೆ ಗ್ರೋತ್ ಕೂಡ ತುಂಬ ಚೆನ್ನಾಗಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ದಾಸವಾಳದ ಹೂವಿನ ಪೌಡರ್ ಏನು ಬರುತ್ತೆ ಅದನ್ನು ತೊಗೊಂಡಿದ್ದೀನಿ. ಇದು ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗತ್ತೆ ಪೌಡರು, ಅದನ್ನಾದರೂ ತರಿಸ್ಕೊಳ್ಬೋದು. ಅಥವಾ ಮನೆಯಲ್ಲೇ ಹೂಗಳು ಸಿಗತ್ತೆ ನಮಗೆ ಅಂದರೆ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಕೂಡ ಅಷ್ಟೇ ಆಯಿಲ್ಗಳು, ಹೇರ್ ಪ್ಯಾಕ್ಗಳಲ್ಲಿ ಬಳಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೆಹಂದಿ ಜೊತೆಗೂ ಕೂಡ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಬರುತ್ತೆ, ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಕಂಡೀಷ್ನರ್ ಆಗು ಕೂಡ ಕೆಲಸ ಮಾಡುತ್ತೆ ದಾಸವಾಳದ ಹೂವಿನ ಪೌಡರು. ಆನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಹಂದಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ಒಂದೊಳ್ಳೆ ಕಲರ್ ಬರಲಿಕ್ಕೆ, ಬಣ್ಣ ಬರಲಿಕ್ಕೆ, ಜೊತೆಗೆ ನಮ್ಮ ಕೂದಲು ಕಪ್ಪಾಗೋದನ್ನು ಹೆಚ್ಚಿಸಲಿಕ್ಕೆ, ಅಂದರೆ ವೈಟ್ ಹೇರ್ಸನ್ನ ಕಡಿಮೆ ಮಾಡಲಿಕ್ಕೆ ಈ ಒಂದು ಮೆಹಂದಿ ಎಷ್ಟು ಒಳ್ಳೆಯದು ಅಂಥೇಳಿ ಎಲ್ರಿಗೂ ಗೊತ್ತಿದೆ. ಜೊತೆಗೆ ಕೂದಲು ನಮ್ಮದು ತುಂಬ ಡ್ಯಾಮೇಜ್ ಆಗ್ತಾ ಇದೆ, ಬೋರ್ ನೀರು ಅಥವಾ ನಮಗೆ ನೀರು ಚೇಂಜ್ ಆಗ್ತಾ ಇರೋದ್ರಿಂದ, ಸಾಲ್ಟ್ ನೀರಾಗಿರೋದ್ರಿಂದ ನಮ್ಮ ಹೇರ್ಸು ತುಂಬ ಡ್ಯಾಮೇಜ್ ಆಗ್ತಾ ಇದೆ, ಅಥವಾ ಪೊಲ್ಯೂಷನ್ನಿಂದ, ಅಥವಾ ಎಣ್ಣೆ ಸರಿಯಾಗಿ ಆಗ್ತಾ ಇಲ್ಲ, ಈ ಎಲ್ಲ ಕಾರಣಗಳಿಂದ ಕೂದಲು ತುಂಬಾ ಡ್ಯಾಮೇಜ್ ಆಗ್ತಾ ಇರುತ್ತೆ. ಆ ಒಂದು ಡ್ಯಾಮೇಜನ್ನು ತಡೆಗಟ್ಟಲಿಕ್ಕೆ ಈ ಒಂದು ಮೆಹಂದಿ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಖಂಡಿತವಾಗ್ಲೂ ತಿಂಗಳಿಗೆ ಒಮ್ಮೆನಾದರೂ ಮೆಹಂದಿಯನ್ನು ಹಾಕ್ತಾ ಬನ್ನಿ. ತುಂಬ ಒಂದೊಳ್ಳೆ ಪ್ರೊಟೆಕ್ಷನ್ ಅನ್ನುವಂಥದ್ದು ಸಿಗುತ್ತೆ, ಜೊತೆಗೆ ಒಳ್ಳೆ ಬಣ್ಣ ಬರುತ್ತೆ, ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ, ಜೊತೆಗೆ ಈ ಒಂದು ಡ್ಯಾಮೇಜ್ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಗಂಟುಗಳೇನು ಇರಬಾರ್ದು. ನಾನಿಲ್ಲಿ ಇನ್ನೊಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಈ ರೀತಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಈ ಒಂದು ಮಿಶ್ರಣ ಅನ್ನುವಂಥದ್ದು ಈಗ ರೆಡಿಯಾಗಿದೆ. ಈ ರೀತಿ ಮಾಡ್ಕೊಂಡಿರೋಂಥ ಮಿಶ್ರಣ ಏನಿರುತ್ತೆ ಇದನ್ನು ನಾನಿಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಣ್ಣ ಚೆನ್ನಾಗಿ ಬರುತ್ತೆ, ಜೊತೆಗೆ ಇದು ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 4-5 ನಿಮಿಷಗಳವರೆಗೆ ಈ ರೀತಿಯಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಣ್ಣ ಅಂತೂ ಸೂಪರಾಗಿ ಬರುತ್ತೆ. ಇನ್ನು ಕಾಫಿ ಪೌಡರ್ ಎಲ್ಲ ಹಾಕಿರೋದ್ರಿಂದ ಅದು ಕೂಡ ಚೆನ್ನಾಗಿ ಎಲ್ಲದರ ಜೊತೆಗೆ ಹೊಂದ್ಕೊಂಡು ಒಂದೊಳ್ಳೆ ಕಲರ್ ಬರುತ್ತೆ. ಇನ್ಸ್ಟೆಂಟ್ ಡೈ ಅನ್ನುವಂಥದ್ದು ನಮಗೆ ರೆಡಿ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ವಿಧಾನ ಅಂತಲೇ ಹೇಳ್ಬೋದು. ನೋಡಿ, ಇದು ಈ ರೀತಿ ಚೆನ್ನಾಗಿ ಕುದಿ ಬರಲಿಕ್ಕೆ ಶುರು ಆಗ್ತಾ ಇದೆ. ಇದು ಸ್ವಲ್ಪ ಗಟ್ಟಿ ಆಗಬೇಕು, ನಿಮಗೆ ಬಣ್ಣ ಕೂಡ ಚೇಂಜ್ ಆಗುತ್ತೆ, ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಅಲ್ಲಿವರೆಗೂ ಅಂದರೆ ಒಂದು 4-5 ನಿಮಿಷ ಸಾಕು, ಅದಕ್ಕಿಂತ ಹೆಚ್ಚೇನು ಬೇಡ.
ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬಣ್ಣ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ನಾನಿಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೇ ಬಿಟ್ಟಿದ್ದೆ. ನೋಡಿ, ತಣ್ಣಗಾದಮೇಲೆ ಇದು ಸ್ವಲ್ಪ ಗಟ್ಟಿಯಾಗಿದೆ. ನಿಮಗೆ ಬಣ್ಣ ಕೂಡ ಇಲ್ಲಿ ಚೇಂಜ್ ಆಗಿರೋದು ಕಾಣಿಸ್ತಾ ಇರ್ಬೋದು. ಇನ್ನು ಈ ಸಮಯದಲ್ಲೇನೆ ನಾನಿಲ್ಲಿ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಸೂಪರ್ ಬಣ್ಣ ಅನ್ನುವಂಥದ್ದು ನಮ್ಮ ಈ ಒಂದು ಇನ್ಸ್ಟೆಂಟ್ ಡೈಗೆ ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಕೂದಲು ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ, ಹೊಟ್ಟನ್ನು ಕಡಿಮೆ ಮಾಡುತ್ತೆ. ನಮ್ಮ ಕೂದಲಲ್ಲಿ ಇರುವಂತಹ ಧೂಳಿನಂಶ, ಕೊಳೆ ಅಂಶ, ಜಿಡ್ಡಿನಂಶ ಎಲ್ಲವನ್ನು ತೆಗೆದುಹಾಕಿ ಸ್ಕ್ಯಾಲ್ಫಿಂದ ಹಿಡಿದು ತುದಿ ಕೂದಲವರೆಗೂ ತುಂಬ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ನಾವು ಮೆಹಂದಿಯನ್ನು ಮಿಕ್ಸ್ ಮಾಡುವಂಥ ಸಮಯದಲ್ಲಿ ಇದನ್ನು ಬಳಸ್ಕೊಳ್ಬೇಕು, ಅಥವಾ ಎಣ್ಣೆಗಳಲ್ಲಿ ಹಾಕಿ ಸ್ಕ್ಯಾಲ್ಫಿಗೆ ಅಪ್ಲೈ ಮಾಡೋದ್ರಿಂದನೂ ಕೂಡ ಒಳ್ಳೆ ಬೆನಿಫಿಟ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನಿಲ್ಲಿ ಒಂದು ರಾತ್ರಿ ಹಾಗೇ ಇಟ್ಟಿದ್ದೆ, ಸಂಜೆ ಸಮಯದಲ್ಲಿ ಕಲಸಿ ರಾತ್ರಿ ಹಾಗೆ ಇಟ್ಟಿದ್ದೆ, ಅಥವಾ ಬೆಳಗ್ಗೆ ಕಲಸ್ಬಿಟ್ಟು ಮಾರನೇ ದಿನ ಬೆಳಗ್ಗೆ ಕೂಡ ಹಚ್ಕೊಳ್ಬೋದು. ಇನ್ನೂ ಸೂಪರ್ ಬಣ್ಣ ಬಂದಿರತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಿಶ್ರಣವನ್ನು ನೀವು ನಿಮ್ಮ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ಹಚ್ಕೊಳ್ಳೋದಕ್ಕೆ ಮೊದಲು ಕೂದಲಲ್ಲಿ ಯಾವುದೇ ರೀತಿ ಎಣ್ಣೆ ಅಂಶ ಇರಬಾರ್ದು. ತುಂಬ ಕ್ಲೀನಾಗಿರುವಂಥ ಕೂದಲಿಗೆ ಈ ಒಂದು ಮಿಶ್ರಣವನ್ನು ಹಚ್ಚಿ ಅರ್ಧ ಗಂಟೆ ಅಥವಾ ಒಂದು ಗಂಟೆ, ಅದಕ್ಕಿಂತ ಹೆಚ್ಚೇನು ಬೇಕಾಗೋದಿಲ್ಲ. ಅಷ್ಟು ಸಮಯ ನಿಮ್ಮ ತಲೆಯಲ್ಲಿ ಇದನ್ನು ಇಟ್ಕೊಂಡು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಇನ್ನು ಹೇರ್ ವಾಶ್ ಮಾಡಲಿಕ್ಕೆ ನೀವು ಯಾವುದೇ ರೀತಿಯ ಶಾಂಪುಗಳನ್ನು ಬಳಸಬಾರ್ದು. ಒಂದಿನ ಹಾಗೇ ಬಿಟ್ಕೊಂಡ್ಬಿಡಿ. ಅಂದರೆ ಬರೀ ನೀರಲ್ಲಿ, ಮಾಮೂಲಿ ನೀರಲ್ಲಿ ನೀವು ಹೇರ್ ವಾಶನ್ನು ಮಾಡಿಕೊಂಡು ಮಾರನೇ ದಿನ ತಲೆಗೆ ಎಣ್ಣೆ ಹಚ್ಚಿಬಿಟ್ಟು ಹೇರ್ ವಾಶನ್ನು ಮಾಡ್ಕೊಳ್ಳಿ. ಸೂಪರ್ ಬಣ್ಣ ಖಂಡಿತ ಬರುತ್ತೆ. ಖಂಡಿತ ಇದನ್ನು ಅಪ್ಲೈ ಮಾಡಿ ನೋಡಿ. ನಿಮಗೆ ಒಂದು ಏಜಿಗೂ ಮುಂಚೆನೇ ಆಗುವಂಥ ವೈಟ್ ಹೇರ್ಸನ್ನು ತಡೆಗಟ್ಕೊಳ್ಳೋದಕ್ಕೆ ಒಳ್ಳೆ ಔಷಧಿಯ ಕೆಲಸ ಮಾಡುತ್ತೆ. ಜೊತೆಗೆ ಒಂದು ಒಳ್ಳೆ ಬಣ್ಣ ಬರಲಿಕ್ಕೂ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.